ಪ್ರಿಯ ಅಜ್ಜಿ ಮತ್ತು ಅಜ್ಜ, ನಾವು ಎರಡು ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷಕ್ಕೆ ಕಾಲಿಡುತ್ತಿರುವ ಈ ಶುಭ ಕ್ಷಣದಲ್ಲಿ ನನ್ನ ಮನದ ಮಾತುಗಳನ್ನು ಪ್ರೀತಿಯಿಂದ ತಿಳಿಸಲು ಬಯಸುತ್ತೇನೆ. ನನಗೆ ನೀವು ಕೊಟ್ಟ ಪ್ರೀತಿ, ಕಾಳಜಿ, ಆಶೀರ್ವಾದ, ಮಾರ್ಗದರ್ಶನ, ಪ್ರಾರ್ಥನೆಗಳು ಮತ್ತು ಜೀವನದ ಅಮೂಲ್ಯ ಪಾಠಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಕತೆಗಳು, ನಗು, ಮಮತೆ ಮತ್ತು ಪ್ರೀತಿ ತುಂಬಿದ ಮಾತುಗಳು ಸದಾ ನನಗೆ ಶಕ್ತಿ ನೀಡಿದೆ. ನೀವು ನಮ್ಮ ಕುಟುಂಬದ ನಿಜವಾದ ಆಧಾರ ಸ್ತಂಭ. ನಾನು ತಿಳಿದುಕೊಂಡು ಅಥವಾ ತಿಳಿಯದೆ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದರೆ ಅಥವಾ ಕೆಲವೊಮ್ಮೆ ನಿಮ್ಮ ಮಾತು ಕೇಳದೆ ನಿರ್ಲಕ್ಷ್ಯ ತೋರಿದ್ದರೆ ಅದಕ್ಕಾಗಿ ತುಂಬ ಕ್ಷಮೆ ಕೇಳುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಿಮ್ಮ ಹೃದಯದಲ್ಲಿ ಎಂದಿಗೂ ದುಃಖ ಬರದಂತೆ ನೋಡಿಕೊಳ್ಳುವುದು ನನ್ನ ಕರ್ತವ್ಯ. ನಿಮ್ಮ ಸಹನೆ, ಸರಳತೆ, ಪ್ರೀತಿ, ದಯೆ ಮತ್ತು ಜೀವನದ ಶಿಸ್ತೇ ನನಗೆ ನಿಜವಾದ ಪ್ರೇರಣೆ. ಮುಂದಿನ ದಿನಗಳಲ್ಲಿ ನಿಮಗೆ ಹೆಮ್ಮೆ ತರುವ ಮೊಮ್ಮಗನಾಗಲು ಸದಾ ಪ್ರಯತ್ನಿಸುತ್ತೇನೆ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವು ನಿಮಗೆ ಉತ್ತಮ ಆರೋಗ್ಯ, ಮನಃಶಾಂತಿ, ಸಂತೋಷದ ನಗು, ದೇವರ ಆಶೀರ್ವಾದ ಮತ್ತು ಸುಖಮಯ ಜೀವನವನ್ನು ತಂದುಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ನಿಮ್ಮ ಸಾನ್ನಿಧ್ಯವೇ ನನ್ನ ಜೀವನದ ದೊಡ್ಡ ವರ. ನಿಮ್ಮ ಪ್ರೀತಿಯನ್ನು ಸದಾ ಗೌರವಿಸುತ್ತೇನೆ, ಉಳಿಸಿಕೊಳ್ಳುತ್ತೇನೆ. ಪ್ರೀತಿ, ಗೌರವ ಮತ್ತು ಉತ್ತಮವಾಗುವ ಭರವಸೆಯೊಂದಿಗೆ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರು. ನಿಮ್ಮ ಪ್ರೀತಿಯ ಮೊಮ್ಮಗ ವಿಶ್ವನಾಥ.